ಏ ಅಜ್ಜ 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 ಅಜ್ಜ.
ಚಂದ ಕೇಳಿಸ್ಕೊ ನಿಮ್ಮವನು. ಅಪ್ಪಗ ಆರಾಮಿಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಬರ್.
ಅಪ್ಪಗ ಆರಾಮಿಲ್ಲ, ಡಾಕ್ಟರ್ ಕರ್ಕೊಂಬರ್ಬೇಕು. ಈಗ ಗೊತ್ತಾತೋಣ, ಅಪ್ಪಗ ಆರಾಮಿಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಬರ್ಬೇಕು. ಪಟ್ನ ಹೇಳ ಈಟ ಬಂದ್ರ ಕ್ಯಾಮ್ರಾ.
ಕ್ಯಾಮ್ರಾ Rolling action.
ಯಪ್ಪ ಯಪ್ಪ ಯಪ್ಪ, ಏನಾಗಿದೆ ಏನಾಗಿದೆ? ಆರಾಮಿಲ್ಲ ಆರಾಮಿಲ್ಲ, ಇಲ್ಲೇ ಕೊಂಡು ಡಾಕ್ಟರ್ ಕರ್ಕೊಂಡ್ಬಿಡ್ತ. ಡಾಕ್ಟರ್ ಡಾಕ್ಟರ್ ಡಾಕ್ಟರ್, ನಮ್ಮ ಅಪ್ಪಗ ಆರಾಮಿಲ್ಲ.
Cut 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 cut. ನಿಮ್ಮವನ್ ಏನ್ ಮಾಡತ್ತಿಲ್ಲ?
ಏನಂದೆ
30 ಸೆಕೆಂಡ್ ಕಚ್ಚಾ ಬಾದಾಮ್ ರೀಲ್ಸ್ ನೋಡಾಕತ್ತೈತಿಲ್ಲ.
ಮತ್ತಲ್ಲ? ಬದಾಮ್ ಬದಾಮ್ ಕಾಚಾ ಬದಾಮ್ ಕಾಚಾ ಬದಾಮ್.
ನೀನು ಇಲ್ಲ ಹೇಳ ಬಾ, ರೊಕ್ಕ ಕೊಟ್ಟು ಜನ ಬಂದಿರ್ತಾರ, ನೀ ಏನಿಲ್ಲ ಕಾಚಾ ಬಾದಾಮ ಚಂದ ಅಡಿಗಾಡಿಸ್ತಿ.
ಹಾ ಇವ ನೀ ನನ್ಗೆ ಚಂದ ಹೇಳ್ಗಡ್ಸ್ ನೋಡು.
ಚಂದಾಗಿ ಸ್ಲೋ ಆಗಿ,
ಏನೇ ಮಾಡ್ ಸರಿ ಕೇಳಬಾ ನಮ್ಗೆ ಹೆಂಗ ಏನು ಒಟ್ಟ.
ಸ್ಲೋ ಆಗಿ, ನಿಧಾನವಾಗಿ, ಹಾ ನಿಧಾನವಾಗಿ,
ಹಾ ಓ ಹೋ ಹೋ ನಿಧಾನ. ಹಾ ಹಿಂದ್ರಗಡೆ ನಾನು ನೀನು ಮಾಡಂತ ತಗೋ ದೋಸ್ತ. ಹಾ ನಾನು ನೀನು ಮಾಡೋ ಹಿಂದ್ರಗಡೆ ನಿಧಾನ.
ಹಾ ನಿಧಾನವಾಗಿ ಮಾಡ್ಬೇಕು.
ಹಾ ಇಷ್ಟೇ ಅಲ್ಲ?
ಓಕೆ,
Okay ready.
Camera ರೋಲಿಂಗ್ ಆಕ್ಷನ್.
ಹಾ ಯಪ್ಪ ಏನಾಗ್ಯಾದೋ ಆರಾಮಿಲ್ಲೋ ಇಲ್ಲೇ ಕೊಂಡ್ರ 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 ಡಾಕ್ಟರ್ ಕರ್ಕೊಂಡ್ ಬರ್ತೀನ. ಡಾಕ್ಟ್ರ ಸೆಲೆಕ್ಟಾ?
ಕಟ್ಟೋ. ಅವ್ ನಿನ್ ಡಾಕ್ಟರ್ ಕರ್ಕೊಂಬರ್ದ ಸತ್ತಿರ್ತಾನವ.
ಮತ್ತೆ ಹೆಂಗ್ ಮಾಡ್ಬೇಕು ನಾನು? ಹೆಂಗ್ ಮಾಡ್ಬೇಕು?
ಅಲ್ಲ ಈಗ ಹಿಂಗ ಮಾಡ್ದಲ್ಲ, ತಂದ ಬಾಯಾಗಿಡವಿದ್ದ ನನಗ.
ನೀವು ಮುಂದೆ ಕೂತ್ರ ಮತ್ತೆ ಆಕ್ಟಿಂಗ್ ಮಾಡೋ ಮುಂದೆ ಕೂತ್ರ ಮತ್ತೆ ಇನ್ನೇನು? ಕ್ಯಾಮ್ರಾ ಅದಕ್ಕೆ ನೋಡಿ ಇಲ್ಲಿ ಹಿಡ್ದಾರ ಅವ್ರು.
ಚಂದಾಗಿ ಗೊತ್ತಿರ್ಬೇಕು ಹಂಗೆ ಗೊತ್ತು.
ಹೆಂಗ ಅಭಿನಯ ಹೆಂಗ್ ಮಾಡ್ಬೇಕು? ಏ ಅಣ್ಣ ಗತ್ತ ಎಲ್ಲಿ ಸಿಗ್ತದ?
ಹಾ ಎಲ್ಲೋಗಿಲ್ಲ ಅಂಗಡಿ ಸಿಗತೈತಿ.
ಎಲ್ಲಿ ಎಲ್ಲಿ?
ಇಲ್ಲಿ ಇಲ್ಲಿ ನಿಂತಾರ. ನಾನು ನೋಡಾಕತ್ತೇನ್ ದೋಸ್ತ, ಸ್ವಲ್ಪ ತಡ್ರೆ. ನೀ ಇಟ್ಟು ಕಾಮಿಡಿ ಮಾಡಿ ನಾವೆಲ್ಲಾರು ನಕ್ಕಿವಿ, ಈ ಅಣ್ಣ ಮಾತ್ರ ಒಟ್ಟನ್ ಹಕ್ಕಿಲ್ಲ.
ಹಾ ಯಾರು ಅವ್ರ? ಹೇ ನಕ್ಕಾರವ್ರು
ಹಿಂಗೆ ಕೂತಾನ ನೋಡಿಲಾಗಿತ್ತಕ್ಕ. ನಾವಿಬ್ರು ಅದೇ ಮಾತಾಡತ್ತಿದ್ವಿ ಆಗ್ಲೇ, ಒಟ್ಟನಾಗಲ್ರ ಅವ್ರು.
ನಕ್ಕಾರವ್ರು.
ನಕ್ಕಿರ್ತೀರಿ ಒಂಚೂರು ನಗರಲ್ಲ ಗಂಟ್ಲ ಹರ್ಕೊಂಡ್ ಹರ್ಕೊಂಡ್ ಕಾಮಿಡಿ ಮಾಡತ್ತೀವಿ.
ಹೇ ನಕ್ಕಾರ ನಕ್ಕಾರವ್ರು. ಹೇ ನಗ್ತಾರವ್ರು.
ಹಾ
ಹೇ ನಕ್ಕಾರವ್ರಲ್ಲ
ಹಾ ಹಾ ಗತ್ತಿರ್ಬೇಕು ಬಿಡು ನೀ ಗತ್ತ.
ನಕ್ಕಾರವ್ರು. ಗತ್ತ ಗತ್ತ ಗತ್ತಿರ್ಬೇಕು.
ಹಾ ಓಕೆ,
ಓಕೆ ರೆಡಿ ರೆಡಿ ಗತ್ತ.
Camera rolling action.
ಯಪ್ಪ ಯಪ್ಪ ಏನದ ನಿಮ್ಮ ಮೌನ? ಆರಾಮಿಲ್ಲ ನಿಮ್ಮ ಮೌನ. ಏ ನಡ್ದ ಡಾಕ್ಟ್ರ ನಮ್ಮ ಅಪ್ಪಗಾರ ಬರ ನಿಮ್ಮ ಮೌನ್ ನಡ್ರ ನಿಮ್ಮ ಮೌನ ಏನಾತ್ ನಿಮಗ ಏನದ? ಬೋ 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 ಬೋ.
ಏಯ್ ಕಟ್ಟ.
ಏನ್
ಯಾಕ ಯಾಕ?
ದೋಸ್ತ, ನೀ ಬರೋದು ಕೇಳಿದ್ ನೋಡ್ರ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾನ.
ಹಾ ಯಾಕ ಯಾಕ
ನಿಮ್ಮ ಅಪ್ಪ ಅವ ನಿಮ್ಮ ಅವನಂತೀವನೀಗ
ಮತ್ತೆ ಯಾಕ
ಕಿಮ್ಮತ್ತು ನಿಮ್ಮಪ್ಪದಾನ.
ಗತ್ತ ಅಂದಿಲ್ಲ ಗತ್ತ.
ಗತ್ತಿರ್ಬೇಕು, ಆದ್ರೆ ಹಿಂಗಿರಬಾರ್ದು, ಸ್ವಲ್ಪ ಸ್ಮೈಲ್ ಇರ್ಬೇಕು.
ಸ್ಮೈಲ ಸ್ಮೈಲ ಏನ
ಹಾ, ಈಗ ಸ್ಮೈಲ್ ಮಾಡು.
ಏನಿನ್ನವ ಇದು ಸ್ಮೈಲ್ ಸ್ಮೈಲ್ ಅತ್ತ ಹಂಗ ಅವಾಗ ಹೇಳ್ಬೇಕಿಲ್ಲ.
ಹಾ ಹಾ ಹಾ
ಅಪ್ಪಗೆ ಆರಾಮ ಸ್ಮೈಲ್ ಇರ್ತ. ಅವ ಕಿರಡಿ
ದೋಸ್ತ, ನೀನ್ ಚೇಂಜ್ ಮಾಡ್ತೇನೆ ಬಾಯ್. ಸ್ಮೈಲ್ ಬ್ಯಾಡ ಈಗ,
ನೀ ಏ ಸರ ಚೇಂಜ್ ಮಾಡ್ತೇವೆ ನೀ, ನಾವು ಗುಳಿಗೆ ಆಗ್ಯಾವ ನೀನು ಗೊತ್ತಾತ್ ನನಗೆ.
ಬಾಯ್.
ಹಾಂ
ಎಮೋಷನ್ ಆಗಿ ಫೀಲಿಂಗ್ಸ್ ಕೊಡು, ಫೀಲಿಂಗ್ಸ್ ಫೀಲ್.
ಫೀಲ್ ಅಪ್ಪಗೆ ಆರಾಮಿರ್ಲನ?
ಅಣ್ಣ, ನೀ ಒಂದ್ 2 ನಿಮಿಷ ಕುಂತ ಬಿಡು.
ಅವ ಯಾಕೆ ಮಾಡ್ತಾನ ಪಾಪ, ಅವನ ಒಳಗೆ ಒಬ್ಬ ಅದಾನ.
ಹಾ, ಫೀಲ್ ಫೀಲ್.
ಫೀಲ್
ಹ್ಮ್ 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 ಹಾ ಹಾ ಡನ್.
ಕಣ್ಣಲ್ಲಿ ಅಣ್ಣ.
ಅಣ್ಣ ಸಿದ್ದು ಅಣ್ಣ ರೆಡಿ?
ಹ್ಞೂ ಕಣ್ಣನು.
ಹಾ, ಜಲ್ದಿ ಕ್ಯಾಮ್ರಾ ಇಡ್ರಿ.
ಏ ಬರ್ಲ ಬರ್ಲ ಅಪ್ಪಲ್ಲ. ಹಾ
ಹಾ, ಕ್ಯಾಮ್ರಾ ರೋಲಿಂಗ್ ಆಕ್ಷನ್.
ಹಾ
ಬರ್ರಿ ಬರ್ರಿ, ಹಾ ಬರ್ರಿ ಬರ್ರಿ.
ಎಲ್ಲಿ ಬರ್ಲಿ?
ಫೀಲ್ ಬರ್ಲಿ.
ಫೀಲ್ನ ಬರ್ತದ, ನೀ ಸುಮ್ಕೊಂಡ್ರೆ ಮತ್ತೆ ಬರ್ಲಿ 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 ಅಂದ್ರೆ
ನಾ ಡೈರೆಕ್ಟರ್ ಹೆಂಗ್ ಸುಮ್ ಕುಂದ್ರಕ್ ಆಕೈತಿ? ಮಾಡಿ ಮಾಡ ಬೇಡ ಬೇಡ.
ನೀ ಸುಮ್ಕೊಂಡ್ರೆ ಬರ್ಲಿ ಅನ್ಬೇಡ.
ಹಾ, ಇನ್ನೊಂದ್ಸಲ.
ಹಾ
ಕ್ಯಾಮ್ರಾ ರೋಲಿಂಗ್ ಆಕ್ಷನ್. ಹಾ ಹಾ.
ಓ ಓ ಬಾಯ್ ಬಾ. ಯಾರಪ್ಪಗ ಆರಾಮಿಲ್ಲ?
ನಿಮ್ಮಪ್ಪಗ
ಯಾರು ಅಳ್ಬೇಕಿಲ್ಲಿ?
ನೀ ಹೇಳ್ಬೇಕು.
ನೀ ಅದಕ್ಕೆ ಬಗ್ಗ ಕಳತಿ?
ಹಂಗಲ್ಲ, ಅಂದ್ರ ಪಾತ್ರ ಒಳಗಷ್ಟಿನ ನೀ ನಿಂದರಸ್ಬ್ಯಾಡೋ.
ಏ ನೀ ಯಾಕೆ ಅಳ್ತೀಯೋ? ನಮ್ಮಪ್ಪಗೆ ತ್ರಾಸ ಆಗತ್ತ, ನನಗೆ ತ್ರಾಸ ಆಗ್ಬೇಕು, ನಾಳೆ ಬೇಕು, ನೀ ಯಾಕೆ ಅಳ್ತಿ?
ನಾ ಡೈರೆಕ್ಟರ್ ಅದೀನಿ, ಕತ್ತಿ ಬರ್ದೇನಿ, ಮತ್ ನನಗ ಆಗಂಗಿಲ್ಲ.
ಡೈರೆಕ್ಟರ್ ನೀವ?
ಹಾ ನಡಿ.
ಸರಿ ಆಯ್ತು.
ಹಾ, ಚಂದ ಮಾಡ ನೋಡಲ್ಲಿ.
ಹಾ
Camera rolling action.
ಏನಾಗ್ಯದ ನಿಮ್ಮವ್ರು?
Wow, super super. ಹಾ ಬರ್ಲಿ, ಹಾ ಬರ್ಲಿ.
ಆರಾಮಿಲ್ಲ ಅಲ್ಲಿ ಬಹು ಬಿಡ್ರಿ ಮಗನ.
ಹಾ
ಇಲ್ಲ ಕೊಡ್ರು ಡಾಕ್ಟರ್ ಕರ್ಕೊಂಬಾರ್ದು.
ಹಾ,
ಡಾಕ್ಟರ್ ಸಾಹೇಬ್ರು ಅಪ್ಪಗಾರರು ಬರ್ರಿ.
ಸೂಪರ್ ಸೂಪರ್ ಸೂಪರ್. ಹಾ,
ಡಾಕ್ಟರ್ ಸಾಹೇಬ್ರೆ ಏನಾಗ್ಯದ್ರಿ? ನೀವೇನು ಮುಂಜಾನೆ ತಂದಿರಿ ನಿಮ್ಮವ್ರ? ನಿಮಗೆ ಅಂತ ಕಂಡ ಸಿಕ್ಕಿರ ಯಾಕ ನಾ ಅಳಾಕತ್ತೀನಿ ಬಾ.
ಏಯ್ ಏನ್ ಮಾಡಕತ್ತೀನಿ ದೋಸ್ತ? ಬಾಯ್ ಕಡೆ ಬಾಯ್ ದೋಸ್ತ. ಅಪ್ಪಗ ಆರಾಮಿಲ್ಲ, ತ್ರಾಸಿಗೆ ಅಮ್ಮ ಅಳತಾನ, ಓಕೆ.
ಹಾ
ಅಪ್ಪನ ತ್ರಾಸ್ ನೋಡಕ್ ಆಗ್ಲಾರ್ದ ಮಗ ಅಳತಾನು, ಓಕೆ.
ಹಾ
ಡಾಕ್ಟರ್ನ್ ಬಗ್ಗ ಕಾಳ್ತಾನೇನ?
ಏ ಡಾಕ್ಟರ್ ಅಳ್ಬಾರ್ದಾನ?
ಇಂಥವು ಎಟ್ಟು ಹೋಕ್ಕವು ಅವನೀಗ.
ಇಂಥವು ಎಟ್ಟು ಹೊತ್ತ ಎಟ್ಟು ಬರ್ತಾವ, ಒಟ್ಟು ಅಳಬಾರ್ದು, ಸ್ಮೈಲ್ ಇರ್ಬೇಕು.
ಅಳಬಾರ್ದು, ಸ್ಮೈಲ್
ಅಕ್ಕ ಮೊದಲೇ ಹೇಳ್ಬರ್ತಾನ ಸರಿ ನೀನು.
ಸ್ಮೈಲ್.
ಸ್ಮೈಲ್.
ಅವ ಬೆಳಗಾವ.
ಅವನ ಸ್ಮೈಲ್.
ಹಾ.
ಅವ ಕೇಳಿ ಬರ್ತಾನ, ಅವ್ರ ಆಟ ತಮ್ಮ ಇಲ್ಲಿ ಅದಾನ. ಅಪ್ಪ ಅಪ್ಪ ನಮ್ಮ ಅಪ್ಪ ಚಂದ ಕೊಂಡ್ರಸು. ಹಾ ರೆಡೆ ಏನೋ ಸ್ಮೈಲ್. ಹಾ
ಕ್ಯಾಮ್ರಾ ರೋಲಿಂಗ್ ಆಕ್ಷನ್.
ಚೀ ಕಳ್ಳಿ.
ಹಾ ಸಾಕ್ ಸಾಕ್, ಬಾ ಮುಟ್ಟು ಬಡ ಬಾ.
ನಮ್ಮ ಅಪ್ಪಗೆ ಆರಾಮಿಲ್ಲ,
ನಿಮ್ ತಂಗಿ ಅದಾಳ ಬಾ, ಆಕಿ ಕಡೆ ಬಾ.
ಸಾಯ್ತಾನ ಮಗ, ಕುಡ್ದು ಕುಡ್ದು ಸಾಯ್ತಾನ ಮಗ. ಏನಾಗ್ಯದ ನಿಮ್ಮ ಮೌನ್ ಪಿಂಡ್ರಿ ಮಗನ, ಆರಾಮಿಲ್ಲ ನಿಮ್ಮವ್ರ. ಇಲ್ಲ ಕೊಂಡು ಡಾಕ್ಟರ್ ಕರ್ಕೊಂಡ್ ಬರ್ತ.
ಕಟ್
ಅವ್ವ ಹೀರೋ ಹೊಡಿತಿ, ಹೀರೋ ಹೊಡಿತಿ.
ನೀನು ಆಗಿಲ್ಲ ದೋಸ್ತ, ದಯವಿಟ್ಟು ಹೋಗ್ಬಿಡ್ ನೀ ಇಲ್ಲಿಂದ.
ಈಗ ಇದು ಹೆಂಗ್? ಯಾಕೆ ಯಾಕ?
ನಿನ್ ಕೈಲೇ ನಿಗುದಿಲ್ಲ, ಹೋಗ್ ನಡಿ.
ಇಲ್ಲ ಇಲ್ಲ, ಈ ಸಲ ವೆರೈಟಿ ಮಾಡ್ತೇನೆ ರೀ.
ಇಲ್ಲ ಇಲ್ಲ, ನಡಿ ನಡಿ.
ಅಸಿಸ್ಟೆಂಟ್ ಆಡ್ರಿ ಹೇಳ್ರಿ.
ನಮ್ಮ ಅಸಿಸ್ಟೆಂಟ್ ಕೇಳ್ತೀನಿ ಸರ್.
ಇಲ್ಲ ಇಲ್ಲ, last chance, please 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 please.
ಕೊಡೋಣ ಕೊಡೋಣ ಕೊಡ ತಂಗಿ, ನಿಮ್ಮ ಅಣ್ಣಗೆ ಚಾನ್ಸ್ ಕೊಡೋಣ.
ಹ್ಞೂ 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 ಹಾಂ ಪ್ಲೀಸ್ ಲಾಸ್ಟ್ ಇದೆ.
ಹಾ ಕೊಡೋಣ ದೋಸ್ತ, ಡಿಫ್ರೆಂಟ್ ವೆರೈಟಿ.
ಹಾಂ ವೆರೈಟಿ ನೋಡಿ ಸದ್ದ ನೀನು ಹೋಗಿ ನೋಡಿ, ಬರೀ ವೆರೈಟಿ ನೋಡಿ. ನಮ್ಮ ಅಣ್ಣನ ಮಾತು ಕೇಳ್ತೀನಿ ತರೋಣ, ವೆರೈಟಿ ಮಾಡ್ತೀನಿ ಸಲ ವೆರೈಟಿ ನೋಡಿ ಸದ್ದ ಆ್ಯಕ್ಷನ್ ನೀ ಬರೇ.
ಹಾ ಹೇಳ.
ಹಾಂ ಹಾಂ
ಕ್ಯಾಮ್ರಾ ರೋಲಿಂಗ್ ಆಕ್ಷನ್.
ಹಾಂ ಆ ಟಿಂಗ್ ಟಕ ಟಿಂಗ್ ಟಕ ಟಿಂಗ್ ಟಕ. ಯಪ್ಪ ಏನಾಗ್ಯದ?
ಹಾ
ಆರಾಮಿಲ್ಲ ಹಾಗ ಇಲ್ಲೇ ಕೊಂಡು ಡಾಕ್ಟರ್ ಕೊಂಡ್ ಬರ್ತಾ. ಆ ಟಿಂಗ್ ಟಕ ಸರಿ ದೂರ. ಆ ಟಿಂಗ್ ಟಕ. ಆ ಡಾಕ್ಟರ್ ಮಾಮ, ಆ ಮಾಮನ ಒಯ್ದಿಯಪ್ಪ ಯಾಕಡ್ರೆ ಮಗನ. ಹ್ಞೂ ನಮ್ಮ ಅಪ್ಪಗೆ ಆರಾಮಿಲ್ಲ, ಹಿಂದರೆ ಚುಚ್ಚು ಮುಂದರೆ ಚುಚ್ಚು, ಬಾ ಬಂದ್ ನಡಿ. ಆ ಟಿಂಗ್ ಟಕ ಟಿಂಗ್ ಟಕ ಟಿಂಗ್ ಟಕ ಹಟ್ಟಿ ನೋಡಿ ಸೆಲೆಕ್ಟ್ ಸೆಲೆಕ್ಟ್ ಆದ ನೋಡಿ.
ಆ ಟಿಂಗಟಕ ಟಿಂಗಟಕ ಕಟ್ಟ ಮಾಮ.
ಈಗ ಸೆಲೆಕ್ಟ್, ಈಗ ಸೆಲೆಕ್ಟ್ ಅವ ಅಜ್ಜ, ಈಗ ಸೆಲೆಕ್ಟ್ ಆದ ನೋಡ. ಯವ್ವ
ಹಿಂಗ 2 ನಿಮಿಷ ಗೊತ್ತಿದ್ದ ಸೌದತ್ತಿನ ಕಳಿಸ್ತಿದ್ದೆ ನಾನು.
ಸೌದತ್ತಿನ.
ನಡಿ ದೋಸ್ತ, ಆಗೋದಿಲ್ಲ ಬಾಯ್ಲಿ.
ಹಾಂ ರೀ,
ನಿಮ್ಮ ಅಪ್ಪ ಅಮ್ಮ ಏನ್ ಮಾಡ್ತಾರಪ್ಪಿ?
ನಮ್ಮ ಅವ್ವ ಅಪ್ಪ ರೈತರದಾರ್ರಿ.
ರೈತರು.
ಹಾ, ದೇಶದ ಬೆನ್ನೆಲುಬು ಅಂಥವ್ರ ಮಗ ಆಗಿ ನಾನು 4 ಮಂದಿಗೆ ಅನ್ನ ಹಾಕು.
ರೈತ ಅಂದ್ರೆ ಯಾರು ಅಂತ ಅವ್ರ ಮಗ ಆಗಿ ನೀನು 4 ಮಂದಿಗ ಅನ್ನ ಹಾಕಿ ಹೊಲ್ದಾಗ ಕೆಲಸ ಮಾಡಿ ದೊಡ್ಡ ರೈತನ ಅನ್ಸ್ಕೊಳ್ಬಿಟ್ಟು ಯಾಕೆ ಬೇಕು ತಮ್ಮ ನಿನಗ ಈ ಆಡಿಷನ್ನು ಈ ಪಿಕ್ಚರು?
ಹಾ
ಬಾ ತಪ್ಪು ಮಾಡಕತ್ತೀನಿ, ಸರಳ ಹೋಗ್ಬಿಡು.
ಹಾ
ತಪ್ಪತನು ಅದಕ್ಕೆ ಬರ್ತಾವೇನರಿ ಅವನು ಸುಮ್ಮ ಟೈಮ್ ವೇಸ್ಟ್ ಮಾಡ್ದೆ.
ತಪ್ಪತ್ತೇಳ್ರಿ.
ಇಲ್ಲಿ ಎಷ್ಟಾಕೊಂದು ಮಂದಿ ಅದ ನಮ್ಮ ಅಣ್ಣಗಳು ಅದಾರ, ಯಾರಿಗಾರ ತಗೋತಿದ್ನಿ ಆಡಿಷನ್.
ಅಲ್ಲ ರೀ, ನಿಮ್ಮ ಅವ್ವ ಅಪ್ಪ ಏನ್ ಮಾಡ್ತಾರ್ರಿ?
ಡೈರೆಕ್ಟರ್ ಹಂಗೆಲ್ಲ ಪ್ರಶ್ನೆ ಮಾಡಬಾರ್ದು ಬಂಗಾರಿ.
ಅವ್ವ ಯಾಕೆ ಡೈರೆಕ್ಟರ್ ನೀವು ಮನುಷ್ಯ ಹುಟ್ಟಿಲ್ಲೇನು?
ಇದ್ದಿದ್ದು ಕಿಮ್ಮತ್ ತೆಗಿತಿ ಬಾನಿ.
ಹಾ.
ನಮ್ಮವ್ವ ಅಪ್ಪನೂ ರೈತರದಾರಪ್ಪ.
ರೈತ ಅಂದ್ರೆ ಯಾರು?
ಯಾರು?
ರೈತ ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು.
ಹ್ಮ್.
ಅಂತ ರೈತರ ಮಗಳ ಈ ಸಿನಿಮಾ, ಈ ಡೈರೆಕ್ಷನ್ ಎಷ್ಟು ಮಂದಿ ಕೆಡಿಸ್ಬೇಕಂದಿರೋ ನಿಮ್ಮ ಅವ್ರ.
ಹಾ.
ನೀನು ಒಬ್ಬ ರೈತರ ಮಗಳಾಗಿ, ನಾಲ್ಕು ಮಂದಿಗೆ ಅನ್ನ ಹಾಕುವಂತ ರೈತನಾಗಿ, ಏನು ಬಾರ ಬೊಬ್ಬುಣಿ ಎಲ್ಲಿ ಹೊಂಟಿ? ತಪ್ಪಾತು. ಓಕೆ, ದಯವಿಟ್ಟು ಇದು ಕೇವಲ ಕಾಲ್ಪನಿಕ. ದಯವಿಟ್ಟು ಸಿನಿಮಾ ಅದು ಅಂತೇಳಿ ನಮ್ಮ ಹಳ್ಳಿಯ ಜನಗಳು ಬಹಳ ಬೆಂಗಳೂರು ಸೈಡ್ ಹೋಗಿ, ಸಿಟಿಗೆ ಹೋಗಿ ತಾವೆಲ್ಲರ ಜೀವನವನ್ನ ಹಾಳು ಮಾಡ್ಕೋಬೇಡ್ರಿ. ಯಾಕಂದ್ರೆ ತಮ್ಮದೇ ಆದಂಥ ಒಂದು ಹೊಲಗದ್ದೆಗಳಲ್ಲಿ ಕೆಲಸ ಮಾಡಿ ಒಳ್ಳೆ ರೈತರಿಗೆ ಒಂದು ಅನ್ನ ಹಾಕುವಂಥ ರೈತರಾಗಿ ತಾವು ಬೆಳಿಬೇಕು.